ಸೊ ರಾಜಧಾನಿಯಿಂದ ಪ್ರಪ್ರಥಮ ಬಾರಿಗೆ ಚಿತ್ರದುರ್ಗ ಜಿಲ್ಲೆಗೆ ಎಂಟ್ರಿ ಕೊಟ್ಟಂಥ ಸೋಮಶೇಖರ್ ಅವರು ಸಾಕಷ್ಟು ರೀತಿಯ ಕ್ರಾಂತಿಕಾರಿ ಪ್ಲಾನ್ಗಳನ್ನು ಹಾಕಿಕೊಂಡು ಬಂದಿದ್ದರು. ಆದರೆ ಕಳೆದ ಬಾರಿ ತುಂಬ ಕಡಿಮೆ ಅಂತರದಲ್ಲಿ ಅವರು ಪರಾಭವಗೊಂಡರು. ಆದರೆ ಕಾಂಗ್ರೆಸ್ ವಲಯಗಳಲ್ಲಿ ಅತ್ಯಂತ ಕ್ರಿಯಾಶೀಲವಾದ ಯುವ ನಾಯಕರಾಗಿ ಗುರುತಿಸಿಕೊಳ್ಳುವ ಮೂಲಕ ಸಮುದಾಯಗಳು ಸೇರಿದಂತೆ ಎಲ್ಲ ಸಮುದಾಯಗಳಲ್ಲಿ ಒಂದು ಸಿದ್ದರಾಮಯ್ಯನವರ ಚಿಂತನೆಗಳನ್ನು ಚಿತ್ರದುರ್ಗ ನಗರದಲ್ಲಿ, ಜಿಲ್ಲೆಯಲ್ಲಿ ಬಿತ್ತುವಂಥ ಕೆಲಸ ಮಾಡಿದರು. ಅಷ್ಟೇ ಅಲ್ಲ, ಅವರ ಕ್ಷೇತ್ರದ ಕೂಡ ಪ್ರವಾಸವನ್ನು ಮಾಡ್ತಿದ್ದಾರೆ. ಯಾಕೆ ನಾನು ಅವ್ರನ್ನ ಮಾತಾಡ್ತೀನಿ ಅಂತಂದರೆ, ಸಹಜವಾಗಿ ಒಂದು ಪಂಚಾಯಿತಿಯ ಸದಸ್ಯರಿಂದ ಮತವನ್ನು ಹಾಕಿಸಿಕೊಂಡ ನಂತರ ಪಂಚಾಯಿತಿ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ಇಟ್ಟಿರುವಂಥ ಸೋಮಶೇಖರ್ ನಮ್ಮೊಟ್ಟಿಗಿದ್ದಾರೆ. ಅವರೊಟ್ಟಿಗೆ ಒಂದೆರಡು ಮಾತುಗಳನ್ನು ಹಂಚ್ಕೊಂಡು ಬನ್ನಿ. ಸರ್, ಹೇಳಿ ಸರ್, ತಮಗೆ ಪಂಚಾಯಿತಿ ಬಗ್ಗೆ ಹೆಂಗನ್ಸುತ್ತೆ ಮತ್ತು ಹೆಂಗೆ ತಮ್ಮ ಹೆಜ್ಜೆ, ಚಿತ್ರದುರ್ಗ ಜಿಲ್ಲೆಯ ಅಭಿವೃದ್ಧಿಗಳ ಬಗ್ಗೆ ಹೆಂಗೆ ತಾವೇನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ?
ನಮಸ್ಕಾರ. ಈಗ ಪಂಚಾಯಿತಿ ಅನ್ನೋ ವಿಷಯ ಬಂದಾಗ ಮೂಲತಃ ನಾನು ಪಂಚಾಯಿತಿ ಸದಸ್ಯ ಮತ್ತು ಅಧ್ಯಕ್ಷ ಕೂಡ ಆಗಿದ್ದು, ಈ ಪಂಚಾಯಿತಿಗಳಲ್ಲಿ ನಡೆಯುವಂಥ ಅಭಿವೃದ್ಧಿ ಕಾರ್ಯಗಳು, ನರೇಗಾ ಇರ್ಬೋದು, 15 ಫೈನಾನ್ಸ್ ಇರ್ಬೋದು, 16 ಫೈನಾನ್ಸ್ ಇರ್ಬೋದು, ಅದ್ರ ವ್ಯಾಪ್ತಿ ನನಗೆ ತಿಳಿದಿರೋದ್ರಿಂದ ಅದರಿಂದ ಏನೇನು ಕಾರ್ಯಗಳು ಮಾಡ್ಬೋದು ಅಂತ ಅದೊಂದು ನಾನು ಸಮಗ್ರವಾಗಿ ನಾನು ಅದನ್ನು ಆಲೋಚನೆ ಮಾಡಿ, ನಾನು ಅಧ್ಯಕ್ಷನಾಗಿದ್ದಂಥ ಕಾಲದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಒಬ್ಬರು ಮನಸ್ಸು ಮಾಡಿ ತಮ್ಮ ಸಹೋದ್ಯೋಗಿಗಳ ಜೊತೆಲಿ 18ರಿಂದ 20 ಜನ ಇರುವಂಥ ಒಂದು ಪಂಚಾಯಿತಿ ಇದ್ದಾಗ ನಾವು ಎಲ್ಲ ಚುನಾಯಿತ ಸದಸ್ಯರನ್ನಿರ್ಬೋದು, ಮತ್ತು ನಾಮಿನೇಟ್ ಸದಸ್ಯನಿರ್ಬೋದು, ನಾಮನಿರ್ದೇಶಿತರಂಥ ಆಗದಂತಹ ರಾಜ್ಯಸಭೆ ಇರ್ಬೋದು ಮತ್ತು MLC ಇರ್ಬೋದು, ಅಂಥವ್ರ ಹತ್ರ ನಾವು ತರುವಂಥ ಅನುದಾನ ಅದು ನೇರವಾಗಿ ಪಂಚಾಯಿತಿ ಮುಖಾಂತರ ನಮ್ಮ ಹಳ್ಳಿಗಳಿಗೆ ತಲುಪುತ್ತದೆ. ನಾವು ಮಾಡಬೇಕಾಗಿರೋ ಕೆಲಸ ಇಷ್ಟೇ ಆಗಿರುತ್ತೆ. ಇಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿ ಏನು, ಎಷ್ಟು ಹಳ್ಳಿಗಳು ಬರ್ತದೆ, ಸುಮಾರು 38, 40, 50 ಹಳ್ಳಿವರೆಗೂ ಒಂದು ಪಂಚಾಯಿತಿ ವ್ಯಾಪ್ತಿ ಬರುವಂಥದ್ದಾಗ ಸುಮಾರು 8,000 ರಿಂದ 9,000 ವೋಟರ್ಸ್ ಇರ್ತಾರೆ. ಅವರನ್ನು ನಾವು ಸಂಘಟನೆ ಮಾಡ್ಕೊತ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಮಾಡ್ತಾ ಯಾವ ರೀತಿಯ ಕೆಲಸಗಳಾಗಬೇಕು ಅಂತ ಹೇಳಿ ನಮ್ಮ ಪಂಚಾಯಿತಿ ಏನು ಅಭಿವೃದ್ಧಿ ಅಧಿಕಾರಿ ಇರ್ತಾರೆ, PDO ಅಂತ ಏನು ಹೇಳ್ತಾರೆ, ಅವ್ರ ಜೊತೆಗೂಡಿ ನಮ್ಮ ನಮ್ಮ ಪಂಚಾಯಿತಿ ನಮ್ಮ ನಮ್ಮ ಮನೆ ಅನ್ನೋ ಮಾದರಿಯಲ್ಲಿ ಕೆಲಸ ಮಾಡ್ತಾ ಹೋದಾಗ ಆ ಪಂಚಾಯಿತಿ ಅಭಿವೃದ್ಧಿ ಹೊಂದುತ್ತೆ. ಆ ಪಂಚಾಯಿತಿ ಅಭಿವೃದ್ಧಿ ಹೊಂದಿದ ನಂತರ ನಾವು ತಾಲೂಕು ಪಂಚಾಯಿತಿ ಕಡೆ ಗಮನ ಹರಿಸ್ತೇವೆ. ತಾಲೂಕು ಪಂಚಾಯಿತಿಲಿ ಇದೇ ರೀತಿಯ ಸಾಂಘಿಕವಾಗಿ ಕೆಲಸ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಅದು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುತ್ತೆ. ಈ ರೀತಿಯಾಗಿ ಹೋದಂತಂದಾಗ ಅಲ್ಲಿರುವಂಥ ಏನು ನಮ್ಮ ಶಾಸಕರಿರ್ತಾರೆ, ಆ ಶಾಸಕರಿಗೂ ಕೂಡ ಒಂದು ಗೌರವ ತರುವಂಥ ವಿಷಯ.
ಸರ್, ಇನ್ನೊಂದು ಸರ್, ಒಂದು ವಿಶೇಷವಾಗಿ ಪಂಚಾಯಿತಿಗಳ ಅಭಿವೃದ್ಧಿಗಳಲ್ಲಿ ಪ್ರಮುಖ ಪಾತ್ರ ವಹಿಸೋರು PDOಗಳು. ಸೊ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥ ರುದ್ರಣ್ಣ ಹರ್ತಿಕೋಟೆ ಇವತ್ತು ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದ ಕಮಿಷನರ್ ಕೂಡ ಇದ್ದಾರೆ. ಸೊ ಯಾಕೆ ಅವರನ್ನು ಕಮಿಷನರನ್ನು ಕರೆಸಿ ಪಂಚಾಯತಿ ಅಭಿವೃದ್ಧಿ ಬಗ್ಗೆ PDOಗಳಲ್ಲಿ ಮತ್ತು ಮಾಹಿತಿ ಹಕ್ಕುಗಳ ಕುರಿತು ಒಂದು ಕಾರ್ಯಾಗಾರ ಮಾಡಿಸ್ಬೋದು, ಆ ಥರದ ಯೋಚನೆ ಉಂಟಾ?
ಖಂಡಿತ ಮಾಡ್ಬೋದು, ಅದಕ್ಕೆ ಅವಕಾಶ ಕೂಡ ಇದೆ.
ನಮ್ಮ ಪಂಚಾಯತಿಲಿ ಏನಾಗ್ತಾಯಿದೆ, ಕೆಲವು ಅವಕಾಶಗಳು ಮುಕ್ತವಾಗಿದೆ ಮತ್ತು ಪಂಚಾಯತಿಲಿ ತಗೊಳ್ಳೋವಂಥ ನಿರ್ಣಯಗಳು ಅಂತಿಮವಾಗಿರ್ತದೆ. ಅದನ್ನು ಯಾವ ಕೋರ್ಟಲ್ಲೂ ಕೂಡ ಕ್ವಶನ್ ಮಾಡುವಂಥದ್ದಿಲ್ಲ. ಯಾಕೆಂದರೆ ಪಂಚಾಯತಿಗೆ ಅಷ್ಟು ಪರಮಾಧಿಕಾರ ಇದೆ. ಅದನ್ನು ಯಾರೂ ನಮ್ಮ ಪಂಚಾಯತಿ ಸದಸ್ಯರುಗಳು ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ. ಮೊದಲು ಅದ್ರ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಆಗಬೇಕು, ಅದಕ್ಕೊಂದು ಕಿರುಹೊತ್ತಿಗೆ ತರಬೇಕು. ಅದನ್ನು ನಾನು ತರಬೇಕು ಅಂತ ನಾನು ಅದನ್ನು ಆಲೋಚನೆ ಮಾಡಿ, ಯಾರು ಬೇಕಾದ್ರೂ ಅದನ್ನು ಸಲಹೆ ಸೂಚನೆ ಕೊಡ್ಬೋದು.
Yes yes
ಕಿರುಹೊತ್ತಿಗೆ ನನ್ನ ಹೆಸರಲ್ಲಿ ಕೂಡ ಮಾಡ್ಬೋದು. ನನ್ನ ಅನುಭವಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಇವೆರಡೂ ಯೋಚನೆಯಲ್ಲಿ ಇಟ್ಕೊಂಡು ಒಂದು ಕಿರುಹೊತ್ತಿಗೆ ತಂದು ಅವ್ರಿಗೆ ಏನೇನು ವ್ಯಾಪ್ತಿ ಇದೆ, ನಿಮ್ಮ ಅಧಿಕಾರ ವ್ಯಾಪ್ತಿ ಏನು ಅಂತ ಮೊದಲು ತಿಳಿಸ್ಬೇಕು.
yes yes
ಅದಾದಾಗ ಇಲ್ಲಿ ಏನಲ್ಲಿ ಅವರು ಪಂಚಾಯತಿನಲ್ಲಿ ಕೋರಮ್ ತೊಗೊಂಡು ಅಷ್ಟು ಜನ ಸೇರಿ ಏನೊಂದು ನಿರ್ಣಯ ತೊಗೊಂಡಿರ್ತಾರೆ, ಅದನ್ನು ಯಾರೂ ಕ್ವಶನ್ ಮಾಡೋಕ್ಕೆ ಬರಲ್ಲ. ಅದು ಮೊದಲನೇದಾಗಿ ತಿಳ್ಕೊಬೇಕು ಇದನ್ನು ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು.
yes
ಅದು ಚೆಕ್ಕು ಕೂಡ ಸೈನ್ ಹಾಕುವಂಥದ್ದು ಅವಕಾಶ ಇತ್ತು ಹಿಂದೆ. ಅದು ಎಲ್ಲೋ ಕೆಲವು ಪಂಚಾಯತಿ ಅಧ್ಯಕ್ಷಗಳಿಂದ ಆಗಿರುವಂಥ ಅನಾಹುತ, ಯಾಕೆಂದರೆ ಎಜುಕೇಷನ್ ಕಡಿಮೆ ಇರುವಂಥ ಕೆಲವು ಭಾಗದಲ್ಲಿ ಅವರು ಮಾಡಿರುವಂಥ ಮಿಸ್ಯೂಸಿಂದ ಏನಾಗಿತ್ತು, ಅದನ್ನು ತೆಗೆದು ಈಗ ಪಂಚಾಯತಿ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ.
yes
ಈಗ ಗ್ರಾಮ ಸಭೆ ಮಾಡೋದಕ್ಕೆ ಅವಕಾಶ ಇದೆ, ಅದು ಯಾರಿಗೂ ಗೊತ್ತಿಲ್ಲ. ಗ್ರಾಮ ಸಭೆ ಅಂತಂದಾಗ ಈ ರೀತಿಯಾಗಿ ನೀವೇನಂತ ಹೇಳಿದ್ರಿ, ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಯಾರನ್ನಾದರೂ ಕರೆದು ಅದರಲ್ಲಿ ಎಲ್ಲ ವೈದ್ಯಾಧಿಕಾರಿಗಳು ಬರಬೇಕಾಗುತ್ತೆ. ಆ ಪಂಚಾಯಿತಿಯಿಂದ ಒಂದು ಕರೆಯೋಲೆ ಬಂದ ತಕ್ಷಣ ಪ್ರತಿ ಒಂದು ಅಧಿಕಾರಿಗಳು ಕೂಡ ಅಲ್ಲಿ ಭಾಗವಹಿಸಬೇಕು. ಅದು ಕಾನೂನುಬದ್ಧವಾಗಿ, ಇಲ್ಲಾಂದರೆ ಅವ್ರು ಬಂದಿಲ್ಲ ಅಂತಂದರೆ ಅದಕ್ಕೊಂದು ಕ್ಲಾರಿಫಿಕೇಷನ್ ಕೊಡಬೇಕಾಗುತ್ತೆ. ಅವ್ರು ತಪ್ಪಿಸ್ಕೊಳ್ಳೋಂಗೆ ಇಲ್ಲ. ಅಲ್ಲಿ ಬಂದಾಗ ಎಲ್ಲ ಅಧಿಕಾರಿ, ತಾಲೂಕು ಇರುವಂಥ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಆದಿಯಾಗಿ ಎಲ್ಲರೂ ಅದನ್ನು ಅಟೆಂಡ್ ಮಾಡಿ ಎಲ್ಲರಿಗೂ ಕೂಡ ಆ ಗ್ರಾಮದ ಅಭಿವೃದ್ಧಿಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಎಲ್ಲದು ಕ್ವಶನ್ ಕೇಳೋದಕ್ಕೆ ಅವಕಾಶ ಇರುತ್ತೆ.
S
ಆವಾಗ ಗ್ರಾಮ ಪಂಚಾಯಿತಿಯಲ್ಲಿ, ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರೇ ನಿರ್ಣಾಯಕ.
leading S
ಅದರಲ್ಲಿ ಅವರು ಯಾವ ರೀತಿ ಬೇಕಾದರೂ ಅದನ್ನು ಉಪಯೋಗಿಸ್ಕೊಬೋದು. ಅವ್ರ ಕಷ್ಟ ಸುಖಗಳಾಗಿರ್ಬೋದು, ಅವ್ರಿಗೆ ಯಾವುದು ಟಾಯ್ಲೆಟ್ ಇಲ್ಲದೇ ಇರೋ ಶೌಚಾಲಯಗಳ ವ್ಯವಸ್ಥೆ ಇರ್ಬೋದು, ಕೆಲವೊಂದು ಅಮ್ಯುನಿಟೀಸು, ಬೇಸಿಕ್ ಅಮ್ಯುನಿಟೀಸ್ ಎಲ್ಲರೂ ಕೊಡಬೇಕಂತ ಅದು ಗಾಳಿ ಅಂತೂ ಉಚಿತವಾಗಿದೆ, ನೀರು, ವಿದ್ಯುತ್ತು, ಶೌಚಾಲಯ, ಇಂಥ ಅವರ ಮೂಲಭೂತ ಸೌಕರ್ಯಗಳನ್ನ ಯಾವತ್ತೂ ವಂಚಿತರಾಗಬಾರ್ದು. ಈ ಗ್ರಾಮಗಳಿಂದ ದೂರದಲ್ಲಿ ಕೊನೆ ಗ್ರಾಮದಲ್ಲಿರುವಂಥ ವ್ಯಕ್ತಿಗಳಿಗೆ ವಿದ್ಯುತ್ ಸೌಲಭ್ಯ ಸಿಕ್ಕೋರೋದಿಲ್ಲ, ಮತ್ತು ನೀರಿನ ಸೌಲಭ್ಯ ಇರೋದಿಲ್ಲ. ಯಾವುದೋ ಹೊಂಡದಲ್ಲಿ, ಬಾವಿನಲ್ಲಿ ಈಗ ಕಾಲ ಹೋಗಿದೆ. ಈಗ ಅವ್ರಿಗೆ ಹೊಂಡದಲ್ಲಿ ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ.
ಡೆವಲಪ್ಮೆಂಟ್ಸ್ ಕೆಲಸಗಳು ಆಗಬೇಕು ಅನ್ನೋದು ತಮ್ಮ ಅಭಿಪ್ರಾಯ. Yes yes
ಅದನ್ನು ಅದು ಗ್ರಾಮ ಪಂಚಾಯತಿಲೇ ಮುಗಿಸ್ಬೋದು. ಅದನ್ನು ತೊಗೊಂಬಂದು ತಾಲೂಕು ಪಂಚಾಯತಿಗೆ ಬಂದು, ತಾಲೂಕಿಗೆ ಬಂದು, ತಹಸೀಲ್ದಾರ್ ಹತ್ರ ಬಂದು, ಮತ್ತು MLAಗಳ ಹತ್ರ ಹೋಗಿ ತುಂಬ ಹೊಡೆದಾಡೋವಂಥ ಅವಶ್ಯಕತೆಯೇ ಇರೋದಿಲ್ಲ.
yes okay
ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮನ್ಸು ಮಾಡಿದ್ರೆ ಆ ಇರೋ ವ್ಯಾಪ್ತಿನಲ್ಲೇ ಎಲ್ಲದಕ್ಕೂ ಅನುಕೂಲ ಪಡ್ಕೊಳ್ಳೋಂಥ ಅವಕಾಶ ಇದೆ ಈಗಿರೋ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
next yes ಓಕೆ, ಒಟ್ಟಾರೆ ಒಂದು ವಿಶೇಷವಾದಂಥ ಒಂದು ಸಂದರ್ಶನ. ಯಾಕೆಂದರೆ ಸಹಜ ರಾಜಕಾರಣಿಗಳು ಅಂತಂದರೆ ಕೇವಲ ಪಕ್ಷ, ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಚಿಂತನೆಗಳು, ಚರ್ಚೆಗಳನ್ನು ಮಾಡ್ತಾರೆ. ಆದರೆ ಸೋಮಶೇಖರ್ ಅವರು ವಿಶೇಷವಾಗಿ ಅವರ ಕ್ಷೇತ್ರ ಅಂದರೆ ಪಂಚಾಯಿತಿ ಕ್ಷೇತ್ರದ ಬಗ್ಗೆ ಅವರ ಅನುಭವಗಳನ್ನು, ಚಿಂತನೆಗಳನ್ನು, ಯೋಚನೆಗಳನ್ನು ಪ್ರಸ್ತಾಪ ಮಾಡುವಂಥದ್ದು ಭಾಳ ವಿಶೇಷ. ಮತ್ತಷ್ಟು ವಿಶೇಷ ವರದಿಗಳಿಗಾಗಿ ಮತ್ತೊಮ್ಮೆ ಅವರನ್ನು ನಾವು ಭೇಟಿ ಮಾಡ್ತೀವಿ. ಆ ಕ್ಯಾಮ್ರಾ ಪರ್ಸನ್ ರಾಘವೇಂದ್ರ ಜೊತೆ ಮಾಲತೇಶ್ ಅರಸ್, ETV News, Chitradurga.